ನಮಸ್ತೆ ಸ್ನೇಹಿತರೆ, ಇವತ್ತು ಇನ್ನೊಂದು ವಿಶೇಷವಾದ ಪುಣ್ಯವಾದ ಒಂದು ಕ್ಷೇತ್ರ ನಾನು ಬಂದಿದ್ದೀನಿ. ಅದು ಶ್ರೀ ಕೆಂಡಗಣೇಶ್ವರ ಸ್ವಾಮಿ ಗದಿಗೆ ಮತ್ತು ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಏನು ಮಾಹಿತಿ ಏನು ಅನ್ನೋದನ್ನ ನಾನೆಲ್ಲ ಒಳಗಡೆ ಚಿತ್ರೀಕರಣ ಮಾಡದೇ ಇರುವೆ. ಅಲ್ಲಿಂದ ಕಚೇರಿಯಿಂದ ಪರ್ಮಿಷನ್ ತಗೊಂಡು ಬರೀ ವಿಡಿಯೋಗೆ ನಾನು ಅವಕಾಶ ತಗೊಂಡಿದ್ದೀನಿ. ನೋಡಿ, ಇದು ಎಂಟ್ರೆನ್ಸು, ಇದು ಕಾರ್ ಪಾರ್ಕಿಂಗು, ಇದು ಒಳಗಡೆ ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ಇದೆ. ಇದು ಶ್ರೀ ಕೆಂಡಗಣ್ಣ ಸ್ವಾಮಿ ಕೆಂಡ ಗಣೇಶ್ವರ ಸ್ವಾಮಿ ಕೆಂಡಗಣೇಶ್ವರ ಸ್ವಾಮಿ ಗದಿಗೆ ಅಂತ. ಈ ಆಲ್ಮೋಸ್ಟ್ ಅಲ್ಲಿ ಗದಿಗೆಲ್ಲ ಬಂದಿರ್ತೀರಾ, ಈ ಒಂದು ದೇವಸ್ಥಾನ ನೋಡಿರ್ತೀರಾ, ಆದರೆ ಇದ್ರದ್ದು ಪರಿಚಯ ನಿಮಗೆ ಗೊತ್ತಿರಲ್ಲ. ಆ ಪರಿಚಯ ನಾನು ಮಾಡಿಕೊಡ್ತೀನಿ. ಸುಮಾರು ಮುನ್ನೂರು ವರ್ಷ ಇತಿಹಾಸವುಳ್ಳ ಒಂದು ದೇವಸ್ಥಾನ. ಈ ಒಂದು ಕೆಂಡಗಣೇಶ್ವರ ಸ್ವಾಮಿ ಶಿವಯೋಗಿಗಳು ಅಂತ ಇಲ್ಲಿ ಸುಮಾರು ಪವಾಡಗಳನ್ನ ಮಾಡಿ ಇಲ್ಲಿ ಕೆಂಡಗಣೇಶ್ವರ ಸ್ವಾಮಿ ಇರ್ಬೇಕಾದ್ರೆ ಶ್ರೀ ಮಲೆ ಮಹದೇಶ್ವರರು ಉತ್ತರ ದೇಶದಿಂದ ಬರ್ಬೇಕಾದ್ರೆ ಇಲ್ಲಿಗೆ ಬಂದಾಗ ಕೆಂಡಗಣೇಶ್ವರ ಅಂತಂದರೆ ಕೆಂಡಗಣ್ಣ, ಕೆಂಡಗಣ್ಣ ಅಂದರೆ ಭಾರಿ ಕೋಪವಾಗಿ ಮಲೆ ಮಹದೇಶ್ವರರು ಉತ್ತರ ದೇಶದಿಂದ ಬರ್ಬೇಕಾದ್ರೆ ಇಲ್ಲಿ ಕೆಂಡಗಣ್ಣ ಆಯ್ತಾರೆ. ಕೆಂಡಗಣ್ಣ ಅಂದರೆ ಭಾರಿ ಅವ್ರಿಗೆ ಒಂದು ಆಗದಿರೋದು ವಿಷಯಗಳಾಗಲಿ ಬೇರೆ ರೀತಿ ಒಂದು ವಿಷಯಗಳನ್ನ ಕೇಳ್ಪಟ್ಟಾಗ ಅವರು ಮಲೆ ಮಹದೇಶ್ವರರು ಉತ್ತರ ದೇಶದಿಂದ ಬರ್ಬೇಕಾದ್ರೆ ಇಲ್ಲಿ ಕೆಂಡಗಣೇಶ್ವರ ಸ್ವಾಮಿ ಆಗಿ ಮಲೆ ಮಹದೇಶ್ವರರು ಕೆಂಡಗಣ್ಣ ಅಂತಾರೆ. ಕೆಂಡಗಣ್ಣ ಅಂದರೆ ಭಾರಿ ಕೋಪ, ಸಿಕ್ಕಾಪಟ್ಟೆ ಕೋಪವಾಗಿ ಮಲೆ ಮಹದೇಶ್ವರರು ಇಲ್ಲಿ ಬಂದು ಇದ್ದಾಗ ಕೆಂಡಗಣೇಶ್ವರ ಅಂತ, ಕೆಂಡಗಣ್ಣ ಕೆಂಡಗಣ್ಣ ಅಂತ ಕರೀತಾರೆ, ಕೆಂಡಗಣ್ಣ ಮಹದೇಶ್ವರ ಅಂತ. ಆದರೆ ಶಿವಯೋಗಿಗಳು ಮಲೆ ಮಹದೇಶ್ವರನ್ನ ಇಲ್ಲಿ ಆರಾಧಿಸ್ಕೊಂಡು ಮ ಕೆಂಡಗಣ್ಣ ಸ್ವಾಮಿ ಶಿವಯೋಗಿ ಕೆಂಡಗಣ್ಣ ಸ್ವಾಮಿಗಳು ಅನೇಕ ಪವಾಡಗಳನ್ನ ಮಾಡಿ ಸುಮಾರು ಎಲ್ಲ ಒಂದು ಜನಾಂಗಕ್ಕೂ ಇಲ್ಲೊಂದು ಪವಾಡವನ್ನು ತೋರಿಸಿ ಕೆಂಡಗಣ್ಣವಾಗಿದ್ದಾರೆ. ಇದು ಮುನ್ನೂರು ವರ್ಷ ಇತಿಹಾಸವುಳ್ಳ ಒಂದು ಒಂದು ದೇವಸ್ಥಾನ. ಇನ್ನೊಂದೇನು ಅಂತ ಹೇಳಿದ್ರೆ ಶಿವಯೋಗಿ ಶ್ರೀ ಕೆಂಡಗಣ್ಣ ಸ್ವಾಮಿಗಳು ಜೀವ ಐಕ್ಯ ಆಗಿರೋದು, ಜೀವ ಸಮಾಧಿಯಾಗಿದ್ದಾರೆ. ಒಳಗಡೆನೆ ಜೀವ ಸಮಾಧಿ ಆಗಿರೋ ಒಂದು ಸ್ಥಳನ ನಾನು ಒಳಗಡೆ ಯಾವುದೇ ರೀತಿ ನಾನು ಮಾತಾಡೋಕ್ಕಾಗಲ್ಲ, ಬರೀ ಚಿತ್ರೀಕರಣ ಮಾತ್ರ ತೋರಿಸ್ಕೊಡ್ತೀನಿ. ಸುಮಾರು ಮಾಹಿತಿ ನನಗೆ ಸಿಕ್ಕಿದಾಗ ಮಲೆ ಮಹದೇಶ್ವರರಿಗೆ ಇಲ್ಲಿ ಪೂಜೆ ಮಾಡ್ಕೊಂಡು ಗುರುಗಳು ಇದ್ದರು, ಪವಾಡಗಳನ್ನ ಮಾಡಿ ಶಿವಯೋಗಿಗಳು ಮತ್ತು ಜೀವ ಐಕ್ಯ ಆದರು ಅನ್ನೋ ಒಂದು ವಿಷಯ ವಿಷಯವನ್ನು ತಿಳ್ಕೊಂಡು ನಾನು ನಿಮಗೆ ಒಂದು ಮಾಹಿತಿನ ನಾನು ತಿಳಿಸ್ ತಿಳಿಸ್ಕೊಡ್ತೀನಿ. ನೋಡಿ, ಇದೇ ದೇವಸ್ಥಾನ ಎಂಟ್ರೆನ್ಸು, ಇದೇ ಕಾರ್ ಪಾರ್ಕಿಂಗ್ ಇದೆ, ಒಂದು ನದಿ ಇದೆ ಕೆಳಗಡೆ, ಹೋಗಿ ಕಾಲು ಗೀಲು ತೊಳ್ಕೊಂಡು ಪೂಜೆ ಗೀಜೆ ಮಾಡ್ಕೊಂಡು ಬರ್ಬೋದು. ಬನ್ನಿ, ನಾನು ತೋರಿಸ್ತೀನಿ ಒಳಗಡೆ. ಇದೇ ಇದು ಎಂಟ್ರೆನ್ಸು, ಕೆಂಡಗಣ್ಣ ಸ್ವಾಮಿ ಗದ್ದಿಗೆ.
ಕೊಡ್ರಪ್ಪ ದಾನ ಧರ್ಮ ಧರ್ಮ ಕೊಡಿ.
ಚಿತ್ರೀಕರಣ ಒಳಗೆ
ಇಲ್ಲೂ ಐತೆ, ಇಲ್ಲೂ ಐತೆ.
ಬಸಪ್ಪ, ಬಸವೇಶ್ವರ, ಬಸಪ್ಪನ ನಾನು ತೋರಿಸ್ತೀನಿ ನೋಡಿ. ದೊಡ್ಡವಾದ ಒಂದು ಬಸಪ್ಪ. ಈ ಕಡೆ ಆನೆ, ಈ ಕಡೆ ನಾವು ಆನೆ ಇದೆ.
ನಾಲ್ಕೆಲೆ ಅಂದ್ರೆ ಎಲ್ಲಿ ನೋಡಿ ಅದು ಕಾಯ.
ಇದು ಮಲೆ ಮಹದೇಶ್ವರ ಇದ್ದಂಥ ಸ್ಥಳ, ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಿ, ಕೆಂಡಗಣ್ಣ ಮಹದೇಶ್ವರ. ಇದು ನೋಡಿ, ಇದೆ ತೋರಿಸ್ತಾ ಇದ್ದೀನಲ್ಲ ಕೆಂಡಗಣ್ಣ ಸ್ವಾಮಿ ಜೀವ ಐಕ್ಯ ಆಗಿರೋದು, ಜೀವ ಸಮಾಧಿ ಇರೋದು. ಇದೆ ನಮ್ಮ ಕೆಂಡಗಣ್ಣ ಮಹದೇಶ್ವರ, ಕೆಂಡಗಣ್ಣ ಸ್ವಾಮಿ ಗುರುಗಳು ಜೀವ ಐಕ್ಯ ಆಗಿರೋದು, ಜೀವ ಸಮಾಧಿ ಆಗಿರೋದು. ನೋಡಿ, ನನಗೆ ಗೊತ್ತಿರೋ ಮಾಹಿತಿ ಸ್ವಲ್ಪ ಹೇಳಿದ್ರು ಇಲ್ಲಿರೋರು, ಇನ್ನೊಬ್ಬರ ಮಾಹಿತಿ ಬರಬೇಕು ಅಂದರು. ನಾವು ಸ್ವಲ್ಪ ಇಲ್ಲಿ ಕಾಲಾವಕಾಶ ಇಲ್ಲ, ಅದಕ್ಕೋಸ್ಕರ ಹಿಂಗೆ ನಾನು ವೀಡಿಯೋ ತೆಗಿತಾ ಇದ್ದೀನಿ. ಸುಮಾರು ಜನಕ್ಕೆ ಕೆಂಡಗಣ್ಣ ಸ್ವಾಮಿ ಗದಿಗೆ ಮಲೆ ಮಹದೇಶ್ವರ ದೇವಸ್ಥಾನ ಅಂತಿದೆ ನೋಡಿ. ಇದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದು ನೋಡಿ. ಇಲ್ಲೆಲ್ಲ ಅಂಕಣ, ದೇವಸ್ಥಾನದ ಒಳಗಿರೋದು ಅಂಕಣ ಇದು ನೋಡಿ. ಇನ್ನೊಂದು ವಿಶೇಷ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಅದು ದಾಸೋಹ ಭವನ. ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಇರುತ್ತೆ. ಬೆಳಗ್ಗೆ ಒಂಬತ್ತರಿಂದ ಹತ್ತುವರೆ ಗಂಟೆ ತಿಂಡಿ ಇರುತ್ತೆ, ಹನ್ನೆರಡರಿಂದ ಮೂರುವರೆ ಗಂಟೆ ಪ್ರಸಾದ ವಿನಿಯೋಗ ಇರುತ್ತೆ. ನೋಡಿ, ಈ ಕಡೆ ಈ ಕಡೆ ಇನ್ನೂ ಸುಮಾರು ಗೋಪುರನ ರೆಡಿ ಮಾಡ್ತಾ ಇದ್ದಾರೆ. ಈ ಒಂದು ಕೆಂಡಗಣ್ಣ ಸ್ವಾಮಿ ಕೆಂಡಗಣ್ಣ ಸ್ವಾಮಿ ಗದಿಗೆಗೆ ನಾನು ಬಂದಿದ್ದೀನಿ. ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಿಗೆ ನಾನು ಬಂದಿದ್ದೀನಿ. ಉತ್ತರ ದೇಶದಿಂದ ಬರಬೇಕಾದ್ರೆ ಮಲೆ ಮಹದೇಶ್ವರರು ಮಲೆ ಮಹದೇಶ್ವರರು ಕೆಂಡಗಣ್ಣ ಆಗಿದ್ದಂಥ ಒಂದು ಸ್ಥಳ. ಮತ್ತು ಶಿವಯೋಗಿ ಶ್ರೀ ಕೆಂಡಗಣ್ಣ ಸ್ವಾಮಿಗಳು ಮಲೆ ಮಹದೇಶ್ವರನ್ನ ಇಲ್ಲಿ ಭೇಟಿಯಾದಾಗ ಅವರನ್ನ ಶಿವಯೋಗಿಗಳು ಇಲ್ಲೇ ಮಲೆ ಮಹದೇಶ್ವರನ್ನ ಒಂದು ಭೇಟಿಯಾಗಿ ಒಂದು ಪೂಜೆ ಮಾಡ್ಕೊಂಡು ಇದ್ದಾಗ ಅವ ಅನೇಕ ಪವಾಡಗಳನ್ನ ಮಾಡಿ ಕೆಂಡಗಣ್ಣ ಸ್ವಾಮಿಯವರು ಜೀವ ಸಮಾಧಿಯಾಗಿರೋದು. ನಿಜ ಸುಮಾರು ಜನಕ್ಕೆ ಗದಿಗೆ ಕೆಂಡಗಣ್ಣ ಸ್ವಾಮಿ ಗದಿಗೆ ಮಲೆ ಮಹದೇಶ್ವರ ಅಂತ ಗೊತ್ತು. ಆದರೆ ಮಲೆ ಮಹದೇಶ್ವರ ಇಲ್ಲಿ ಬಂದಿರೋದಂಥ ಒಂದು ಪುಣ್ಯವಾದ ಒಂದು ಕ್ಷೇತ್ರ, ಕೆಂಡಗಣ್ಣ ಆಗಿರೋದಂಥ ಪುಣ್ಯವಾದ ಒಂದು ಪುಣ್ಯಕ್ಷೇತ್ರ ಮಲೆ ಮಹದೇಶ್ವರರು. ಎಲ್ಲ ಮಠಗಳನ್ನ ಸುತ್ತಿ ಜಗದೋದ್ಧಾರಕ ಲೋಕೋದ್ಧಾರಕ ಬೆಳಕು ಕೊಟ್ಟು ಬೆಳಕೆ ಕೊಟ್ಟಂಥ ಮಾಯಕಾರ ಅವರು, ಇಡೀ ಜಗತ್ತಿಗೆ ಬೆಳಕು ಕೊಟ್ಟಂಥ ಮುಕ್ಕೋಟಿ ದೇವಾನ್ ದೇವತೆಗಳನ್ನ ಸೆರೆ ಬೀಳಿಸಿದಂಥ ಮಾಯಕಾರ ಮಹದೇಶ್ವರ ಸ್ವಾಮಿಯವರು. ಆ ಒಂದು ಪುಣ್ಯವಾದ ಒಂದು ಸ್ಥಳ. ಸುಮಾರು ಜನಕ್ಕೆ ಮಾಹಿತಿ ಗೊತ್ತಿರಲ್ಲ, ಮಾಹಿತಿನ ತೋರಿಸ್ಕೊಡ್ತೀನಿ. ಇದು ದಾಸೋಹ ಭವನ. ಅಲ್ಲಿ ನಿಮಗೆ ತಂಗಕ್ಕೆ ಜಾಗ ಇರ್ತದೆ. ಇಲ್ಲಿ ಮದುವೆ ಆಗಲಿ ನಾಮಕರಣ ಎಲ್ಲ ಥರ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ನನ್ನ ಮಾಹಿತಿನ ನಾನು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಭಾರಿ ವಿಶಾಲವಾಗಿದೆ. ಸೋಮವಾರ ಶುಕ್ರವಾರ ಅಮಾವಾಸ್ಯೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನೋಡಿ, ಅಲ್ಲಿ ಮಂಟಪ ತೋರಿಸ್ತೀನಿ. ರಥ ಇದೆ, ರಥ ಅದು ನಟರಾಜ ಮಂಟಪ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವಂಥ ಮಂಟಪ ಅದು. ಹಾಂ, ನಾನೇ ನಾನು ಐಸ್ಕೊಂಡು ಐಸ್ಕೊಂಡು ಸರ್. ನೋಡಿ, ಇದು ಇನ್ನೊಂದು ಗೇಟು. ಇಲ್ಲಿಂದನೂ ಬರ್ಬೋದು ಸ್ವಾಮಿ ಕೆಂಡಗಣ್ಣ ಸ್ವಾಮಿ ಗದಿಗೆಗೆ, ಇಲ್ಲಿಂದನೂ ಬರ್ಬೋದು ಶ್ರೀ ಕೆಂಡಗಣ್ಣ ಸ್ವಾಮಿ ಗದಿಗೆಗೆ.
ನಾನು ಸುಮಾರು ಮಾಹಿತಿ ಇಲ್ಲಿ ಯಾರೂ ನನ್ನ ಮಾಹಿತಿ ಸರಿಗೆ ಸಿಗಲಿಲ್ಲ, ಇಲ್ಲ ಅವರು. ಅದರಿಂದ ನಾನು ಸ್ವಲ್ಪ ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಸಿಕ್ಕಿದಾಗ ಮಲೆ ಮಹದೇಶ್ವರ ಬಂದಿದ್ದಂಥ ಒಂದು ಪುಣ್ಯವಾದ ಒಂದು ಪುಣ್ಯಕ್ಷೇತ್ರ, ಮತ್ತು ಶಿವಯೋಗಿಗಳು ಕೆಂಡಗಣ್ಣ ಸ್ವಾಮಿಗಳು ಜೀವ ಐಕ್ಯ ಆಗಿರೋದಂಥ ಪುಣ್ಯವಾದ ಒಂದು ಕ್ಷೇತ್ರ. ಇಲ್ಲಿ ಏನೇ ಕಷ್ಟ ಇದ್ರೂ ಏನೇ ಇದ್ರೂ ಕೆಂಡಗಣ್ಣ ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾರೆ. ಬರೇ ಏನೇ ಕಷ್ಟ ಇದ್ರೂ ಇಲ್ಲಿ ಬಂದು ಕೈ ಮುಕ್ಕೊಂಡ್ರೆ ಕೆಂಡಗಣ್ಣ ಸ್ವಾಮಿ ಆಶೀರ್ವಾದ ಕೊಡ್ತಾರೆ. ಜೀವ ಸಮಾಧಿಯಾಗಿದ್ದರಿಂದ ಅವರ ಒಂದು ಆಶೀರ್ವಾದ ಇದೆ. ಸ್ವಾಮಿ ಕೆಂಡಗಣ್ಣ ಸ್ವಾಮಿಯವರ ಒಂದು ಆಶೀರ್ವಾದ. ಇವತ್ತು ಬಂದಿದ್ದೀನಿ ಈ ಒಂದು ಕ್ಷೇತ್ರಕ್ಕೆ ಬಂದು ನಾನು ನಿಮಗೆ ಮಾಹಿತಿನ ತೋರಿಸ್ಕೊಟ್ಟಿದ್ದೀನಿ. ಮಲೆ ಮಹದೇಶ್ವರ ಪುಣ್ಯವಾದ ಕೆಂಡಗಣ್ಣಾಗಿದ್ದಂಥ ಒಂದು ಕ್ಷೇತ್ರ ಮತ್ತು ಕೆಂಡಗಣ್ಣ ಸ್ವಾಮಿ ಜೀವ ಐಕ್ಯ ಆಗಿರೋದು ಒಂದು ಬಹಳ ಪುಣ್ಯವಾದ ಒಂದು ಕ್ಷೇತ್ರ ಅಂತ ನಾನು ತೋರಿಸ್ಕೊಡ್ತೀನಿ. ಮಾಹಿತಿನ ನಾನು ತೋರಿಸ್ಕೊಟ್ಟಿದ್ದೀನಿ. ಸ್ವಲ್ಪ ಮಾಹಿತಿ ಇನ್ನೂ ಹಲವಾರು ನಿಗೂಢಾದ ಮಾಹಿತಿ ತೋರಿಸವ ಅಂದರೆ ಇಲ್ಲಿ ಯಾವುದೂ ನನಗೆ ನಿಖರವಾದ ಒಂದು ಮಾಹಿತಿ ಸಿಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಗದಿಗೆ ಬಂದವರು ಕೇಳಿರ್ತೀರ ಕೆಂಡಗಣ್ಣ ಸ್ವಾಮಿ ಮತ್ತು ಮಲೆ ಮಹದೇಶ್ವರ, ಮತ್ತು ಮಲೆ ಮಹದೇಶ್ವರ ಬಂದಿದ್ದಂಥ ಸ್ಥಳ ಇದು. ಮತ್ತು ಶಿವಯೋಗಿಗಳು ಜೀವೈಕ್ಯ ಆಗಿರುವಂಥ ಒಂದು ಪುಣ್ಯವಾದ ತಪೋಭೂಮಿ ಅಂತಲೇ ಹೇಳ್ಬೋದು. ದೇವರ ಶಕ್ತಿಯ ಪುಣ್ಯ ದರ್ಶನ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಹಿಂಗೆ ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಎಲ್ಲ ಗ್ರೂಪ್ಗಳಿಗೆ ಹಾಕಿ. ನಿಮ್ಮ ಸಪೋರ್ಟ್ ನಮ್ಮ ಮುಖ್ಯ. ಎಲ್ಲ ದೇವಾನ್ ದೇವತೆಗಳನ್ನ ಪುಣ್ಯಕ್ಷೇತ್ರಗಳನ್ನ, ದೇವಾನ್ ದೇವತೆಗಳ ಪವಾಡ ಕ್ಷೇತ್ರಗಳನ್ನ ನಾನು ತೋರಿಸ್ತಾ ಇದ್ದೀನಿ. ದೇವರ ಶಕ್ತಿಯ ಪುಣ್ಯ ದರ್ಶನ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಇನ್ನೂ ಅನೇಕ ವೀಡಿಯೋಗಳನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ನಿಮಗೆ ಮತ್ತು ನಿಮ್ಮ ಕುಟುಂಬ ವರ್ಗಕ್ಕೆ ಕೆಂಡಗಣ್ಣ ಸ್ವಾಮಿ ಸ್ವಾಮಿಗಳ ಆಶೀರ್ವಾದ ಇರಲಿ ಮತ್ತು ಮಲೆ ಮಹದೇಶ್ವರ ಸ್ವಾಮಿ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ.